ಈ ಊರಿನಲ್ಲಿ ಹಸು ಕರು ಹಾಕಿದರೆ ಮೊದಲ ನೈವೇದ್ಯ ವಳದಿ.
ಉಪವಸ್ತ್ರವಸ್ತ್ರಂ ಜ್ಯೇಷ್ಠರಾಜಂ ಬ್ರಹ್ಮಣೋ ತ್ವಾಂ ಕವಿಂ ಕವೀಮ ಉಪವಸ್ತ್ರವಸ್ತ್ರಂ ಜ್ಯೇಷ್ಠರಾಜಂ ಬ್ರಹ್ಮಣೋ ಬ್ರಹ್ಮಣ.
ಚೌಡೇಶ್ವರಿ ತಾಯಿ ಗ್ರಾಮ ದೇವತೆ ಅಂದರೆ ಭಾರಿ ಭಯಂಕರ ಸ್ಟ್ರಾಂಗ್. ಯಾರಾದರೂ ಏನಾದರೂ ಕಳ್ಳತನ ಅದು ಇದು ಮಾಡಿದರೂ ಕೂಡ ನಾವು ಹೋಗಿ ಕೇಳಿದರೆ ಇಲ್ಲ ಅಂತ ತನ್ನಿಚ್ಚಿ ತಾನೇ ತಂದ್ಬಿಟ್ಟು ಅವ್ರ ದಿಬ್ಬಿ ಒಳಗೆ ಹಾಕ್ಬಿಡ್ತಾರೆ.
ನಮಸ್ಕಾರ. ಕಳೆದು ಹೋಗ್ತಿರುವಂತಹ ಸಂಸ್ಕೃತಿಯನ್ನ ಇವತ್ತು ನಾವು ನಿಮ್ಮ ಮುಂದೆ ತೋರಿಸ್ತಿದೀವಿ. ನಾವಿವತ್ತಿದ್ದೀವಿ ನಮ್ಮ ಹಾಸನದ ಪಾಳ್ಯ ಹತ್ರ ಇರೋ ಚಿಗಳೂರಿನಲ್ಲಿ. ಇಲ್ಲಿನ ಗ್ರಾಮ ದೇವತೆ ಚೌಡೇಶ್ವರಿಗೆ ಬೆಳ್ಳಿಯ ಕವಚವನ್ನ ಇವತ್ತು ಧಾರಣೆ ಮಾಡಿದ್ದಾರೆ. ಜೊತೆಗೆ ಆಕೆಯ ಬಂಟನಿಗೆ ಗುಡಿನ ಕೂಡ ಕಟ್ಟಿದ್ದಾರೆ. ಇಲ್ಲಿನ ಸಂಸ್ಕೃತಿ ಸಂಸ್ಕಾರ ಹೇಗಿದೆ ಅಂತ ಇವತ್ತು ನಾವು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀವಿ.
ಈ ಊರಿನಲ್ಲಿ ಹಸು ಕರು ಹಾಕಿದರೆ ಮೊದಲ ನೈವೇದ್ಯ ವಳದಿ. ನಮ್ಮ ಗ್ರಾಮದಲ್ಲಿ ಯಾರೇ ಕೊಳವೆ ಬಾವಿ ತೆಗೆಸಬೇಕಾದರೂ ತಾಯಿಯ ಬಳಿ ಹೂ ಕೇಳಿಯೇ ಕಾರ್ಯಪ್ರವೃತ್ತರಾಗುವುದು. ಯಾವುದೇ ಅನಾರೋಗ್ಯ ಸಮಸ್ಯೆಯಾಗಲಿ ಬಂಜೆತನವಾಗಲಿ ಈ ತಾಯಿಯ ಆಶೀರ್ವಾದದಿಂದಲೇ ಬಗೆಹರಿಯುವುದು. ನಾವು ಯಾವುದೇ ಒಳ್ಳೆಯ ಕೆಲಸಕ್ಕೆ ಹೋಗುವಾಗ ಈ ತಾಯಿಗೊಂದು ಶಿರಬಾಗಿ ನಮಸ್ಕರಿಸಿದರೆ ನಮ್ಮ ಕೆಲಸವಾದಂತೆ. ಯಾವ ವಸ್ತುಗಳು ಕಳವಾದರೂ ಸಹಿಯೇ ಈ ಭಯಂಕರಿ ಅಭಯಂಕರಿ ಆಶೀರ್ವಾದದಿಂದ ಮತ್ತೆ ದೊರಕಿರುವ ಉದಾಹರಣೆಗಳಿಗೆ ಲೆಕ್ಕವಿಲ್ಲ. ಮಕ್ಕಳ ವಿದ್ಯಾಭ್ಯಾಸ, ನೌಕರಿ, ಮತ್ಯಾವುದೇ ಕೆಲಸವಾಗಲಿ ತಾಯಿಯ ಆಶೀರ್ವಾದದಿಂದಲೇ ನಮ್ಮ ನಿಮ್ಮೆಲ್ಲರಿಗೂ ದೊರಕಿದೆಯಲ್ಲವೇ? ನಾನಾಲಂಕಾರ ರೂಪಿಣಿ ಜಗದೀಶ್ವರಿ ಸಂಜೀವಿನಿ ಅಮೃತ ವರದ ದೇವಿ ಚಾಮುಂಡೇಶ್ವರಿ ಅಷ್ಟಭುಜೇಶ್ವರಿ ಆದಿಶಕ್ತಿ ಸಿಂಹಾರೂಢಿಣಿ ಕರುಣಾಸಾಗರಿ ಶ್ರೀ ಚೌಡೇಶ್ವರಿ ಅಮ್ಮನವರ ಬಗ್ಗೆ ಹೇಳುತ್ತಾ ಹೋದರೆ ಮುಗಿಯುವುದೇ ಇಲ್ಲ. ಇದಕ್ಕೆ ಮೂಕ ಸಾಕ್ಷಿಯಾಗಿ ನಮ್ಮ ನಿಮ್ಮೆಲ್ಲರ ನಡುವೆ ಎಷ್ಟೋ ಜನರಿದ್ದಾರೆ. ಎಲ್ಲವೂ ಈ ತಾಯಿ ಚಾಮುಂಡೇಶ್ವರಿ ಅಮ್ಮನವರ ಕೃಪೆಯೇ ಆಗಿದ್ದಾರೆ.
ಎಂಥ ದೊಡ್ಡ ವಿಜ್ಞಾನಿ ಆದರೂ ಕೂಡ, ಇವತ್ತು ದೇಶ ಎಷ್ಟೇ ಮುಂದೆ ಬಂದಿದ್ರು ಕೂಡ, ಇವತ್ತು ಎಂಥ ತಂತ್ರಜ್ಞಾನಗಳನ್ನ ಅಳವಡಿಸ್ಕೊಂಡಿದ್ರು ಕೂಡ, ಈ ಮಣ್ಣಿನ ಋಣ ಏನು ಅಂದರೆ ಫಸ್ಟ್ ದೇವತೆಗೆ, ನಮ್ಮ ದೇವತೆಗೆ ಪೂಜೆ ಮಾಡ್ತಕ್ಕಂಥದ್ದು. ಯಾವುದೇ ಒಬ್ಬ ವಿಜ್ಞಾನಿ ಎಂಥ ಒಂದು ದೊಡ್ಡ ಸಾಧನೆ ಮಾಡಬೇಕಾದ್ರೂ ಕೂಡ ಮೊಟ್ಟ ಮೊದಲು ಅವ್ರ ಮನಸ್ಸಿಗೆ ಬರೋದೇನು ಅಂದರೆ ನಮ್ಮ ಮನೆ ದೇವರು, ನಮ್ಮ ಗ್ರಾಮ ದೇವತೆ ಅಂತಕ್ಕಂಥದ್ದು. ಯಾಕೆಂದರೆ ನಮ್ಮ ಜನಗಳಲ್ಲಿ ಹಿಂದಿಂದನೂ ಕೂಡ ಬಂದಿದೆ. ನಾವು ನಮ್ಮ ಮನೆ ದೇವರು, ನಮ್ಮ ಗ್ರಾಮ ದೇವತೆ ಮತ್ತೆ ನಮ್ಮ ಗುರು ಹಿರಿಯರು, ನಮ್ಮ ತಂದೆ ತಾಯಿನ ನಾವು ಮರೆತರೆ ಯಾವ ಕೆಲಸದಲ್ಲೂ ಕೂಡ ಸಾಧನೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ.
ಚೌಡೇಶ್ವರಿಯ ಕುರಿತು ಒಂದು ಸಣ್ಣ ವರದಿಯನ್ನು ವಾಚಿಸಿದಂತ.
ಇದು Chigalooru ಒಂದು ಚಿನ್ನದಂಥ ಊರೇ. ಚೌಡೇಶ್ವರಿ ಗಟ್ಟಿ, ಭಾರಿ ಗಟ್ಟಿ. ಈ ದೇವ್ರ ಹೆಸರು ಹೇಳಿದ್ರೆ ಭಯ ಬರುತ್ತೆ ಅಂತಾರೆ. ಅದರಿಂದ.
ಇದು ನಮ್ಮ ಇದು ಚೌಡಮ್ಮನ ಇತಿಹಾಸ, ಇದು ಇತಿಹಾಸದ ಕಲ್ಲು. ಇದು ನಮ್ಮೂರಲ್ಲಿ ಏನು ಜಂಗಮರು ಜಾಸ್ತಿ ಇದ್ದರು. ಜಂಗಮರು ಜಾಸ್ತಿ ಇದ್ದಾಗ ಅವರು ತುಂಬ ತೊಂದರೆ ಕೊಡ್ತಾಯಿದ್ರು ನಮ್ಮ ಲಿಂಗಾಯತರಿಗೆ. ಆಗ ಏನು ಮಾಡಿದ್ರು ಅವರು, ಇವರಿಗೆ ಕಡಿದು ಮರದ ಮೇಲೆ ಕೂತಿತ್ತು ಕೂತಿದ್ರು. ಕಡಿದ್ಬಿಟ್ಟು ಆ ಮರದಿಂದ ಕೆಳಕ್ಕೆ ನೆಗೆದಿರೋದು ನೆಗೆದಿರೋದು ನೆಗೆದು ಪಾದದ.
ನನ್ನ ಹೆಸರು ಸೋಮೇಗೌಡ ಅಂತೇಳಿ. ನಾನು Chigalooru, ನನ್ನ ಊರೇ Chigalooru, ಈಗಿರೋದು Hassan. ನಾನು ವರ್ಷ ವರ್ಷ ಇಲ್ಲಿ ಬರ್ತೀನಿ. ನಮ್ಮೂರು ದೇವಿ ಅಂದರೆ ಅವಳು ಅಗ್ರಿಂದ ಬಂದಿರೋಳು. ಇದು ಊರೇ ಇರಲಿಲ್ಲ, Chigalooru ಅಂತಕ್ಕದ್ದಿರಲಿಲ್ಲ, ಎಲ್ಲ ಜಂಗಮ್ರಿದ್ದೂರು. ಇವಳು ಬಂದ ಮೇಲೆ ಅವರೆಲ್ಲ ಸಂಹಾರ ಮಾಡಿ ರಗತ್ಕೋಡಿ ಏರಿಸಿ ಅದು ಮುಗಿದ ಮೇಲೆ ಅಲ್ಲಿಂದ ನೆಗೆದವಳು ಪಾದಿದ್ದೇವೆ ಇಲ್ಲಿ ನೆನೆಸವಳೆ. ಅವಳು ಯಾವುದು ಬೇಕು, ಯಾರು ಏನೇ ಮಾಡಿದ್ರು ಅವಳು ನೋಡ್ತಾಳೆ, ಎಲ್ಲರಿಗೂ ಸಮಾಧಾನವಾಗಿ ಹೋಲ್ಕೊಂಡು ಎಲ್ಲರಿಗೂ ಸಮಾಧಾನ ಕೊಡ್ತಾಳೆ. ಎಲ್ಲೆಲ್ಲಿಂದಲ್ಲಾರು ಕರೆಸ್ತಾಳೆ. ಏನೇ ಮಾಡೋಕ್ಕೂ ಅವಳ ಮುಂದೆ ಯಾರೂ ನಡ್ಸೋಕ್ಕಾಗಲ್ಲ. ಮನುಷ್ಯ ಏನೇ ಮಾಡ್ಬೋದು, ಅವಳು ತ ಏನೂ ಮಾಡೋಕ್ಕಾಗಲ್ಲ. ಆ ಥರ ಇದ್ದಾಳೆ. ನಮ್ಮ ಊರೇ ಹೆಚ್ಚು ಕಡಿಮೆ. ಎಲ್ಲರೂ ಎಲ್ಲೆಲ್ಲಿ ಏನೇನೇ ಆದರೂ ಏನೇ ಮಾಡ್ಕೊಂಡ್ರು ಅದು ತೋರಿಸ್ತಾಳೆ. ಎಲ್ಲ ಕಾರ್ಯದಲ್ಲೂ ಅವಳು ಸಿದ್ಧವಾಗಿದ್ದಾಳೆ. ಎಲ್ಲರಿಗೂ ಪ್ರತಿ ನನ್ನೊಬ್ಬನಿಗೆ ಅಂತಲ್ಲ, ಬಂದವ್ರಿಗೆಲ್ಲ ಒಳ್ಳೇದು ಕೊಟ್ಕೊಂಡು ಯಾರು ಏನು ಕೇಳ್ತಾರೆ ಅದು ನಡೆಸ್ಕೊಡ್ತಾಳೆ. ಇದು ನಮ್ಮೂರ ದೇವತೆ ಚೌಡೇಶ್ವರಿ.
ಇದಾಗಿತ್ತು ಇವತ್ತಿನ ವಿಶೇಷ. ತಾಯಿ ಚೌಡೇಶ್ವರಿ ಎಲ್ಲರಿಗೂ ಸನ್ಮಂಗಳವನ್ನೇ ಮಾಡಲಿ. ಶುಭವಾಗಲಿ. ನಮಸ್ಕಾರ.